ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ 22ನೆಯ ದಿನದ ಡಯಟ್ ಪ್ಲ್ಯಾನ್. ಇವತ್ತು ನಾನು ರಾಗಿಯ ಹಾಲನ್ನು ಮಾಡ್ಕೊಳ್ತಾ ಇದ್ದೇನೆ. ಈಗಾಗಲೇ ನೆನೆಸಿಟ್ಟಂತಹ ರಾಗಿ, ನೆರಳಲ್ಲಿ ಒಣಗಿಸಿರುವಂತಹ ರಾಗಿ ಇದು ಮೊಳಕೆ ಬಂದಿದೆ. ಇದನ್ನು ಒಂದು 5 ನಿಮಿಷ ನೆನೆಸಿದ್ರೆ ಸಾಕಾಗುತ್ತೆ. ಅದಕ್ಕೂ ಮುಂಚೆ 2 ಚಮಚ ರಾಗಿಯನ್ನು ಹಾಕ್ಕೊಂಡು ಒಮ್ಮೆ ತೊಳ್ಕೊಳ್ಳೋಣ. 5 ನಿಮಿಷ ನೆಂದ ನಂತರ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಸಕ್ಕರೆ, ಬೆಲ್ಲ ಅಥವಾ ಖರ್ಜೂರ ಯಾವುದನ್ನಾದರೂ ಹಾಕಿ ರಾಗಿ ಹಾಲನ್ನು ತಯಾರಿಸ್ಕೊಳ್ಬಹುದು. ತಾಯಿಯ ಹಾಲು ಕಡಿಮೆ ಇದ್ದಂತಹ ಮಕ್ಕಳಿಗೂ ಸಹ ಈ ಮೊಳಕೆ ಬರಿಸಿದಂಥ ರಾಗಿಯ ಹಾಲನ್ನು ಕೊಡಬಹುದು. ಚೆನ್ನಾಗಿ ಬಿಸಿ ಮಾಡಬೇಕಾಗತ್ತೆ. 3 ತಿಂಗಳ ನಂತರ ಮಗುವಿಗೆ ಈ ಹಾಲನ್ನು ಕೊಡಬಹುದು. ಏಕೆಂದರೆ ಹಾಲು ಕಡಿಮೆಯಾಗಿ ಮಕ್ಕಳು ಅಳ್ತಾ ಇರುತ್ತೆ, ಸರಿಯಾಗಿ ನಿದ್ದೆ ಮಾಡೋದಿಲ್ಲ. ಅಂತಹ ಮಕ್ಕಳಿಗೆ ಈ ರಾಗಿ ಹಾಲನ್ನು ಉಪ್ಪು ಅಥವಾ ಸಕ್ಕರೆ ಏನೂ ಬೆರೆಸ್ದೇನೆ ಬರೀ ತುಪ್ಪವನ್ನು ಹಾಕಿ ಕೊಟ್ಟರೆ ಒಳ್ಳೆಯದು. ನಾನು ಆ ಥರ ಹಾಲನ್ನು ಮಾಡ್ಕೊಳ್ತಾ ಇದ್ದೇನೆ. ರಾಗಿಯನ್ನು ಒಂದು 15 ದಿನಗಳಿಗೆ ಒಮ್ಮೆ ನೀವು ಮಾಡಿಕೊಂಡ್ರೆ ಆಗುತ್ತೆ, ಅದೇನೂ ಆಗಲ್ಲ. ಫ್ರಿಜ್ಜಲ್ಲಿಟ್ಟರೆ ನೆರಳಲ್ಲಿ ಒಣಗಿಸ್ಬೇಕು. ಮೊಳಕೆ ಬರಿಸಿದಂಥ ಯಾವುದೇ ಕಾಳನ್ನು ಬಿಸಿಲಲ್ಲಿ ಒಣಗಿಸಿದ್ರೆ ಅದರ ಸತ್ವ ಸಾರ ಇರೋದಿಲ್ಲ. ಹಾಗಾಗಿ ನೆರಳಲ್ಲೇ ಒಣಗಿಸಿರ್ತಕ್ಕಂಥ ಈ ರಾಗಿ ನಾನು ಒಂದು 15 ದಿನಗಳ ಹಿಂದೆ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದೇ ರಾಗಿಯನ್ನು ನಾನೀಗ ಬಳಸ್ತಾ ಇದ್ದೇನೆ. ಹೀಗೆ ಸೋಸಿಕೊಂಡಂಥ ಹಾಲನ್ನು ಬಿಸಿ ಮಾಡಿಕೊಳ್ಬಹುದು ಅಥವಾ ಹಸಿ ಹಾಲನ್ನು ಕುಡಿಬಹುದು. ನಾನು ಹಸಿ ಹಾಲನ್ನೇ ತಗೊಳ್ತಾ ಇದ್ದೇನೆ. 2 ಲೋಟ ಹಾಲಾಯಿತು ನನಗೆ. 2 ಚಮಚೆ ರಾಗಿಗೆ 2 ಲೋಟ ಹಾಲಾಯಿತು. ಸೋಸಿದ ನಂತರ ಸಿಪ್ಪೆ ಈ ರೀತಿ ಬರುತ್ತೆ. ಇದನ್ನು ನೀವು ಗಿಡಗಳಿಗೆ ಹಾಕ್ಕೊಳ್ಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಬೇಕಂತ ಏನಿಲ್ಲ. ಇದನ್ನು ನಾವು ಮಧ್ಯಾಹ್ನ ಅಥವಾ ಸಂಜೆಗೆ ಕಾಫಿ ಬದಲಿಗೆ ನೀವು ಉಪ್ಪನ್ನು ಹಾಕಿ ಸಹ ಕುಡಿಬಹುದು. ಸಕ್ಕರೆ ಬೇಡ ಅಂತ ಹೇಳಿದ್ರೆ ಚೆನ್ನಾಗೇ ಇರುತ್ತೆ.
ಸೋಸಿದ ನಂತರ ನೋಡಿ ಹೀಗೆ ಬಣ್ಣ ಬಿಳಿಯದಾಗಿ ಬರುತ್ತೆ. 2 ಲೋಟಗಳಷ್ಟು ಹಾಲು ನನಗೆ ಸಿಕ್ಕಿದೆ ತೆಳುವಾಗಿ. ತುಪ್ಪವನ್ನು ಬೇಕಾದರೆ ನೀವು ಸೇರಿಸ್ಕೊಳ್ಳಿ, ಚೆನ್ನಾಗೇ ಇರುತ್ತೆ. ಮಕ್ಕಳಿಗೆ ನಾವು ತಿನ್ನಿಸ್ಬೇಕಾದ್ರೆ ಅದಕ್ಕೆ ಉಪ್ಪಾಗಲಿ ಅಥವಾ ಸಕ್ಕರೆ ಆಗಲಿ ಹಾಕ್ಕೋಬಾರ್ದು, ಬರೀ ತುಪ್ಪವನ್ನು ಮಾತ್ರ ಹಾಕ್ಕೋಬೇಕು. 3 ತಿಂಗಳ ನಂತರದ ಮಗುವಿಗೆ ಧಾರಾಳವಾಗಿ ಕೊಡಬಹುದು. ನೋಡಿ, ಸಿದ್ಧವಾದಂಥ ಹಾಲನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನನ್ನ ಬೆಳಗಿನ ಕಾಫಿಯ ಬದಲಿಗೆ ನಾನು ಮಾಡಿಕೊಂಡಂತಹ ಪಾನೀಯ. ಆಮೇಲೆ ಬೆಳಗಿನ ಉಪಹಾರಕ್ಕೆ ಅಂಥೇಳಿ ಎಣ್ಣೆಯನ್ನು ಕಡಿಮೆ ಬಳಸಿ ಅವಲಕ್ಕಿ ಒಗ್ಗರಣೆಯನ್ನು ಮಾಡಿಕೊಂಡಿದ್ದೇನೆ. ಜೊತೆಗೆ ಒಂದು 50 ಮಿಲಿಲೀಟರ್ ಆಗುವಷ್ಟು, ಅಂದರೆ ಪುಟ್ಟ ಲೋಟದಲ್ಲಿ ಟೀ ಮಾಡಿಕೊಂಡಿದ್ದೇನೆ ತಿಂಡಿಯ ಜೊತೆಗೆ. ನೋಡಿ, ಅದು ಗ್ಲಾಸ್ಗೂ ಅದಕ್ಕೂ ಎಷ್ಟು ವ್ಯತ್ಯಾಸ ಇದೆ. ಇದು ನನ್ನ ಬೆಳಗಿನ ಮೊಸರು ಮತ್ತು ಅವಲಕ್ಕಿ. ಸ್ವಲ್ಪ ಅಳತೆಯನ್ನು ನಾನು ಕಡಿಮೆ ಮಾಡಿದ್ದೇನೆ, ಪ್ರತಿದಿನ ತಿನ್ನೋದಕ್ಕಿಂತ ಸ್ವಲ್ಪ ಕಡಿಮೆ ಮಾಡಿಕೊಂಡಿದ್ದೇನೆ. ಅವಲಕ್ಕಿಗೂ ಮೊಸರಿಗೂ ತುಂಬ ಚೆನ್ನಾಗಿರುತ್ತೆ. ಅದು ಮೊದಲಿಂದ ಬಂದಂತಹ ಅಭ್ಯಾಸ ನಮಗೆ. ಒಂದು ಸ್ವಲ್ಪ ಅವಲಕ್ಕಿಯನ್ನು ಹಾಗೆ ತಿಂದು ಕೊನೆಯದಾಗಿ ಮೊಸರಲ್ಲಿ ಅದನ್ನು ತಿನ್ನಬೇಕು ಅಂಥೇಳಿ. ಆಮೇಲೆ ಮಧ್ಯಾಹ್ನಕ್ಕೆ ನಾನು ಇವತ್ತು ಅವಲಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ ಅಂಥೇಳಿ ಅವಲಕ್ಕಿಯನ್ನು ನೆನೆಸ್ತಾ ಇದ್ದೇನೆ. ಒಂದೆರಡು ಬಾರಿ ತೊಳೆದು ನಂತರ ಸ್ವಲ್ಪನೇ ನೀರಾಕಿ ನೆನೆಸ್ಕೊಂಡು ಅದಕ್ಕೆ ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಉಪ್ಪು, ಮೆಣಸಿನ್ಕಾಯಿ ಹಾಕಿಬಿಟ್ಟು ನೆನೆಸಿಟ್ಟ ಅವಲಕ್ಕಿಯನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿಕೊಂಡು ಒಂದು ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ತಗೊಂಡು ಒಂದೇ ಒಂದು ರೊಟ್ಟಿಯನ್ನು ನಾನು ಮಾಡ್ಕೊಳ್ತೀನಿ. ಹೇಗೆ ಮಾಡ್ಕೊತೀನಿ ಅನ್ನೋದನ್ನು ನೋಡೋ ಬನ್ನಿ.
ಇಷ್ಟು ನುಣುಪಾದರೆ ಸಾಕಾಗುತ್ತೆ. ನಾನು ಒಂದೇ ಒಂದು ರೊಟ್ಟಿ ಮಾಡ್ಕೊಳ್ಳೋದ್ರಿಂದ ನಾನು ಹೆಂಚಿನ ಮೇಲೆ ಮಾಡ್ಕೊಂಡು ಬಿಡ್ತೇನೆ. ಹೆಂಚಿನ ಮೇಲೆ ಕಲಿಸ್ಕೊಳ್ತೀನಿ ಎಲ್ಲ ಹೆಂಚಿನ ಮೇಲೆ ಹಾಕ್ಬಿಟ್ಟು. ಅಕ್ಕಿ ಹಿಟ್ಟು ಮತ್ತು ಅವಲಕ್ಕಿ ಪೇಸ್ಟ್ ಎರಡೂ ಒಂದೇ ಪ್ರಮಾಣದಲ್ಲಿ ತೊಗೋಬೇಕು. ಮಿಕ್ಕಂಥ ಉಳಿದ ಎಲ್ಲ ಪದಾರ್ಥಗಳನ್ನು ಒಂದು ಅಳತೆ, ಹೀಗೆ ಮೂರು ಅಳತೆಗಳಲ್ಲಿ ಮಿಕ್ಸ್ ಮಾಡಿಬಿಡಬೇಕು ಚೆನ್ನಾಗಿ. ಅಕ್ಕಿ ಹಿಟ್ಟಿನ ಜೊತೆಯಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿಗಳನ್ನ ಮೊದಲು ಮಿಕ್ಸ್ ಮಾಡಿಕೊಂಡು ಆಮೇಲೆ ಅವಲಕ್ಕಿ ಪೇಸ್ಟನ್ನು ಮಿಕ್ಸ್ ಮಾಡಿಕೊಂಡ್ರೆ ಈರುಳ್ಳಿ ರಸ ಚೆನ್ನಾಗಿ ಹಿಟ್ಟಿನೊಳಗೆ ಎಳೆಯುತ್ತೆ. ಆಗ ರೊಟ್ಟಿ ರುಚಿಯಾಗಿರುತ್ತೆ. ಇದು ಹೆಂಚಿಗೇನು ಹತ್ಕೊಳ್ಳಲ್ಲ, ಇದು ಸ್ವಲ್ಪ ಜಿಗುಟಿರೋದ್ರಿಂದ ಅವಲಕ್ಕಿ ಹೆಂಚಿಗೆ ಕಚ್ಕೊಳ್ಳಲ್ಲ. ಆದರೂ ಒಂದೇ ಒಂದು ಚಮಚ ಎಣ್ಣೆಯನ್ನು ಹಾಕಿ ತಳವನ್ನು ಸವರ್ಕೊಂಡು ರೊಟ್ಟಿಯನ್ನು ತಟ್ಕೊಂಡಿದ್ದೇನೆ. ಆಮೇಲೆ ನಾನು ಮತ್ತೆ ಎಣ್ಣೆಯನ್ನು ಹಾಕ್ಕೊಳ್ಳೋದಿಲ್ಲ. ಒಂದೇ ಒಂದು ಚಮಚ ಎಣ್ಣೆಯನ್ನು ಬಳಸಿ ರೊಟ್ಟಿಯನ್ನು ಮಾಡ್ಕೊಳ್ತೀನಿ. ಆ ರೊಟ್ಟಿಗೆ ಮೊಸರು ಮತ್ತು ತುಪ್ಪವನ್ನು ಬಳಸ್ತೇನೆ. ಯಾಕೆಂದರೆ ಎಲ್ಲ ಅದಕ್ಕೆ ಹಾಕಿರೋದ್ರಿಂದ ಮತ್ತೆ ಚಟ್ನಿಯನ್ನು ಮಾಡೋದು ಬೇಕಾಗಲ್ಲ. ಅಷ್ಟು ಸಾಕಾಗುತ್ತೆ ನನ್ನ ಮಧ್ಯಾಹ್ನದ ಊಟಕ್ಕೆ. ರಾತ್ರಿಗೆ ನಾನು ಇದರಲ್ಲೇ ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆಗಳೆಲ್ಲ ಇತ್ತಲ್ವ, ಅದಕ್ಕೆ ಸ್ವಲ್ಪ ರಾಗಿ ಹಿಟ್ಟನ್ನು ಸೇರಿಸಿ ದೋಸೆ ಹಿಟ್ಟನ್ನು ಕಲಸಿಟ್ಬಿಟ್ಟಿದ್ದೀನಿ ಊಟ ಆದ ನಂತರ. ಹಾಗಾಗಿ ರಾತ್ರಿಗೆ ನಾನು ದೋಸೆಯನ್ನು ಹಾಕ್ಕೊಳ್ತೀನಿ. ಇದಿಷ್ಟು ನನ್ನ ಇವತ್ತಿನ ಡಯಟ್ ಪ್ಲ್ಯಾನ್.